ತಿನಕಲ್ ಇಂದ ದೊಡ್ಡಗಂಜೂರು ವರಗೆ ಹದಿನೈದು ಕಿಲೋಮೀಟರ್ ರಿಂಗ್ ರೋಡ್ ಬೈಪಾಸ್ಗೆ ಮಾರ್ಚ್ ಹತ್ತು ಮೈಸೂರಿನಲ್ಲಿ ಲೋಕಾರ್ಪಣೆ. ಶಿಡ್ಲಘಟ್ಟ ಚಿಂತಾಮಣಿ ತಾಲೂಕಿನ ತಿನಕಲ್ ಗ್ರಾಮದಿಂದ ದೊಡ್ಡಗಂಜೂರು ಹೊರಗೆ ಸುಮಾರು ಹದಿನೈದು ಕಿಲೋಮೀಟರ್ ಬೈಪಾಸ್ ಎನ್ಎಚ್ ಅರವತ್ತ ಒಂಬತ್ತು ರಸ್ತೆಯನ್ನು ಸುಮಾರು ಮುನ್ನೂರ ಹದಿನೈದು ಕೋಟಿ ವೆಚ್ಚದಲ್ಲಿ ಬೈಪಾಸ್ ರಸ್ತೆಗೆ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಮೈಸೂರಿನಲ್ಲಿ ಲೋಕಾರ್ಪಣೆ ಮಾಡಲು ಸಕಲ ಸಿದ್ಧತೆ. ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿರವರು ಚಿಂತಾಮಣಿಯ ಕ್ಷೇತ್ರದ ಅಭಿವೃದ್ಧಿಗಾಗಿ ಸುಮಾರು ಹದಿನೈದು kilometre bypass N H sixty nine ರಸ್ತೆಯನ್ನು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿರವರನ್ನು ಭೇಟಿ ಮಾಡಿ ಮಂಜೂರು ಮಾಡಿಸಿಕೊಂಡು ಬಂದಿರುವಂತಹ ಕಾಮಗಾರಿಗೆ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಮೈಸೂರಿನಲ್ಲಿ ಕೇಂದ್ರ ಸರ್ಕಾರದ ಸಚಿವರಾದ ನಿತಿನ್ ಗಡ್ಕರಿರವರ ಸಮ್ಮುಖದಲ್ಲಿ ಲೋಕಾರ್ಪಣೆ ಹಾಗೂ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.